ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಹಾಯ್ ಗೈಸ್, ಎಲ್ಲ ಕೇಳ್ತಾ ಇದ್ರಿ ನಿಮ್ದು ಯೂಟ್ಯೂಬ್ ಚಾನಲ್ ಇಲ್ವಾ ಅಂತ. ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಕ್ರಿಯೇಟ್ ಮಾಡುವ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಮೈಸೂರು ಬೆಟ್ಟಕ್ಕೆ ಹೋಗಿ ಕ್ರಿಯೇಟ್ ಮಾಡುವ ಅಂತ ಅನಿಸ್ತೈತೆ. ಅದಕ್ಕೆ ಬೆಡ್ಶೀಟು ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಬನ್ನಿ ಗೈಸ್, ವಾಶ್ ಮಾಡುವ.
A few moments later.
ಅದಕ್ಕೆ ಗೈಸ್, ಬ್ಯಾಚುಲರ್ಸ್ ಎಲ್ಲ ಒಬ್ಬರೇ ಬಂದಿರಬಾರ್ದು. ಅಪ್ಪ ಅಮ್ಮನ ಜೊತೆಗಿದ್ರೆ, ನಮ್ಮ ಅಮ್ಮ ಇದ್ದಿದ್ರೆ ಒಬ್ಬರೇ ಆಗೋದು.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ
ಇದು ನನ್ನ ಪಾರ್ಟ್ನರ್ ಗೈಸ್, ಬಟ್ಟೆ ಗಿಟ್ಟೆ ಹೋಗಿ
ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ಅಂತೂ ಇಂತೂ ಬಟ್ಟೆ ಎಲ್ಲ ವಾಶ್ ಆಗಿದೆ ಗೈಸ್. ಅದೇ ಖುಷಿಗೆ ಒಂದು ಡ್ಯಾನ್ಸ್ ಮಾಡುವ. ನನಗೆ ಡ್ಯಾನ್ಸು ಬರಲ್ಲ ಗೈಸ್, ನಗರಬೇಡಿ. ಇನ್ನೊಂದು ಮಾಡುವ ಗೈಸ್, ಖುಷಿಯಾಗಿ ಬ್ಯಾಂಗಲ್ ಬಂಗಾರಿ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ನನಗೆ ಡ್ಯಾನ್ಸು ಸ್ವಲ್ಪನೂ ಬರಲ್ಲ ಗೈಸ್, ಆದರೂ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್. ಹಾಯ್ ಗೈಸ್, ರೆಡಿ ಆಗ್ಬಿಟ್ಟು ಬೆಳಗ್ಗೆ ಎದ್ದು ಮೈಸೂರು ಬೆಟ್ಟದ ಕಡೆ ಹೋಗ್ತಾ ಇದೀವಿ. ಅಲ್ಲೇನೇನಾಗುತ್ತೆ ಅಂತ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀವಿ. ಹಾಯ್ ಗೈಸ್, ಬಸ್ ಸ್ಟ್ಯಾಂಡ್ ಹತ್ರ ಬಂದು ಬಸ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ಹುಡುಕ್ತಾ ಇದೀವಿ. ಇವಾಗ ಬಂತು ಗೈಸ್ ಬೈ. ಬಂದು ಗೈಸ್ ಮೈಸೂರು ಬೆಟ್ಟಕ್ಕೆ. ಆದರೆ ನನಗೊಂದು ಒಂದು ಕ್ವಶನ್ ಐತೆ, ಬಸ್ಗಳು ಲಾಸ್ಟಲ್ಲಿ ನಿಲ್ಲಿಸಿದಾಗ ಯಾಕೆ ಪುಸ್ ಅಂತ ಊಸ್ಬಿಡುತ್ತೆ? ಏನಾದರೂ ಗ್ಯಾಸ್ಟ್ರಿಕ್ ಆಗಿರುತ್ತಾ ಅಂತ ನನಗೆ ಸಿಕ್ಕಾಪಟ್ಟೆ ಡೌಟ್ ಐತೆ.
ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು.
ಇವಾಗ ಭಕ್ತಿ ಒಳಗಡೆಯಿಂದ ಉಕ್ಕಿ ಬರುತ್ತೆ ಗೈಸ್. ಇವಾಗ ನೋಡಿ, ಇವಾಗ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ವಿ I P ನಾವೇ ಗೈಸ್.
ದರ್ಶನ ಎಲ್ಲ ಆಯ್ತು ಗೈಸ್. ಇವಾಗ ಮಾದಪ್ಪನ ಮುಂದೆ ಒಂದು ಕುಂಟ ಹಾಕವ.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮುತ್ತು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು, ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮುತ್ತು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು.
ಡ್ಯಾನ್ಸ್ ಮಾಡಿ ಸುಸ್ತಾಗೈತಾ ಗೈಸ್. ಇವಾಗ ಫುಡ್ ತಿನ್ನೋ ಟೈಮು.
ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ, ತಾಯಿ ತಂದ ಜನ್ಮದಿಂದ ಜಗದಾನಂದ, ಗುರುವು ತಂದ ಪುಣ್ಯದಿಂದ ಜನುಮಾನಂದ, ಸರಿ ಸರಿಗ.
ಹಾಯ್ ಗೈಸ್, ಪುಟ್ಟ ಹೊಟ್ಟೆ ತುಂಬ ತುಂಬಿಟ್ಟು ಇವಾಗ ವಾಪಸ್ ಮೈಸೂರಿಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.